सद्गुगिर नम निल मनसदी अनशक्ति सदपूर्ण सेघ्न विध्वंसनीय शक्ति गजराज उपासस्मे शिवाय सांबा सगणा ससोन सद सगंगा संशाए नमो नम आम भरता सर्वंपदा लोकाभिरामं श्रीराम भूयो भूयो नम्य ಯಾರಿಗೆ ಮೊತ್ತ ಮೊದಲು ನಮಸ್ಕಾರ ಮಾಡಿದರೆ ಪೂಜೆ ಮಾಡಿದರೆ ಎಂತಹ ಒಂದು ಅಸಾಧ್ಯವಾದ ಕಾರ್ಯವೂ ಕೂಡ ಸಿದ್ಧ ಸಿದ್ಧವಾಗ್ತದೋ ಅಂತಹ ಮಹಾಗಣಪತಿಗೆ ಸುಪ್ರಸಿದ್ಧ ಮಧೂರಿನ ಮಹಾಗಣಪತಿಗೆ ಪ್ರಣಾಮಗಳನ್ನು ಸಲ್ಲಿಸ್ತೇವೆ ಕ್ರೋಧಿ ಸಂವತ್ಸರ ಕಳೆದಿದೆ ವಿಶ್ವಾವಸ್ ಸಂವತ್ಸರ ಪ್ರಾರಂಭ ಆಗಿದೆ ವಿಶ್ವ ಅಂದ್ರೆ ಎಲ್ಲ ಅಂತ ಹುಸು ಅಂದರೆ ಸಂಪತ್ತು ವಿಶ್ವವಾಸು ಎನ್ನುವಾಗ ಎಲ್ಲ ಸಂಪತ್ತು ಆ ಶಬ್ದ ಕರ್ತವ್ಯ ಆಗಿತ್ತು ನಿನ್ನೆ ಆ ಸಂವತ್ಸರ ಪ್ರಾರಂಭ ಆಯಿತು ನಮ್ದೊಂದು ಯೋಗ ಇತ್ತು ನೋಡಿ ನಿನ್ನೆ ಒಂದು ಪ್ರಯಾಣ ನಾವು ಮಾಡಬೇಕಾಯ್ತು ಯುಗಾದಿ ಇದರ ಸಾಮಾನ್ಯವಾಗಿ ಪ್ರಯಾಣ ಇಲ್ಲ ಆದರೆ ನಿನ್ನೆ ಯುಗಾದಿ ಎಂದು ಒಂದು ಪ್ರಯಾಣ ಮಾಡಿದ್ವು ಪ್ರಯಾಣ ಯಾರು ಯಾತಕ್ಕೋಸ್ಕರವಾಗಿ ಮಧೂರು ಮಹಾಗಣಪತಿಯ ದರ್ಶನಾರ್ಥವಾಗಿ ಮಧೂರು ಮಹಾಗಣಪತಿಯ ಬ್ರಹ್ಮಕಲೇಶೋತ್ಸವದ ಮಹಾಪರ್ವ ಘಟ್ಟದಲ್ಲಿ ಇದೊಂದು ಕುಂಭಮೇಳ ಇಲ್ಲಿ ಒಂದು ಮಿಂದು ಪುನೀತರಾಗುವ ಒಂದು ಪವಿತ್ರ ಉದ್ದೇಶದಿಂದ ನಿನ್ನೆ ಒಂದು ಪ್ರಯಾಣವನ್ನು ಮಾಡಿದ್ವು ಈ ಸಂವತ್ಸರ ತುಂಬ ಶುಭ ಅನ್ನಿಸ್ತಾ ಇದೆ ನಮಗೆ ಯಾಕೆಂದರೆ ಮೊಟ್ಟ ಮೊದಲು ಸಂವತ್ಸರದ ಮೊದಲನೇ ದಿನ ಮಧೂರು ಮಹಾಗಣಪತಿಯ ಕಡೆಗೆ ನಮ್ಮ ಪ್ರಯಾಣ ನಡೆದಿದ್ದರಿಂದ ಇಡೀ ಸಂವಸ್ಥಳ ಅತ್ಯಂತ ಶುಭ ಎಂಬುದಾಗಿ ನಾವು ಭಾವಿಸ್ತೇವೆ ಯಾಕೆಂದರೆ ಅವನು ಆದಿಪೂಜ್ಯ ಅವನು ಮೊಟ್ಟ ಮೊದಲ ಪೂಜೆ ಅವನಿಗೆ ಸಲ್ಲಬೇಕು ಮೊಟ್ಟ ಮೊದಲ ಗೌರವ ನಮಸ್ಕಾರ ಅವನಿಗೆ ಸಲ್ಲಬೇಕು ಹಾಗೆ ಸಂದರೆ ಮುಂದಿನದೆಲ್ಲ ಶುಭವೇ ಅಶುಭದ ಪ್ರಶ್ನೆ ಇಲ್ಲ ವಿಘ್ನಗಳ ಪ್ರಶ್ನೆ ಇಲ್ಲ ಹಾಗಾಗಿ ವರ್ಷಾರಂಭವೇ ವಿಘ್ನ ಪರಿಹಾರವನ್ನು ಸೂಚನೆ ಮಾಡ್ತಾ ಇದೆ ಎಂಬುದನ್ನು ನಾವು ಮೊಟ್ಟ ಮೊದಲು ಇಲ್ಲಿ ಭಾವಿಸುವಂಥದ್ದು ಹಾಗಾಗಿ ಈ ವರ್ಷವೆಲ್ಲ ವಿಶ್ವಬಸು ಎಲ್ಲ ಸಂಪತ್ತು ಈ ವರ್ಷ ಇದೆ ಗಣಪತಿಯ ಬ್ರಹ್ಮಕಲಶದ ಮೂಲಕ ಈ ವರ್ಷ ಪ್ರಾರಂಭ ಮಾಡ್ತಾ ಇರೋದ್ರಿಂದ ಇಡೀ ವರ್ಷವೂ ಕೂಡ ಕ್ರೋಧಿ ಅಲ್ಲ ಹೃದಿರೋದ್ಗಾರ ಅಲ್ಲ ರಕ್ತಾಕ್ಷಿ ಅಲ್ಲ ಇದು ಕ್ಷಯ ಅಲ್ಲ ಇದು ಮತ್ತೇನಂದ್ರೆ ಇದು ವಿಶ್ವಬಸು ಎಲ್ಲ ಸಂಪತ್ತು ಎಲ್ಲರಿಗೂ ಬಂದ ಸಂದರ್ಭ ಎಂಬುದಾಗಿ ನಾವು ಮೊಟ್ಟ ಮೊದಲು ಭಾವಿಸ್ತೇವೆ ಮದೂರಿನಲ್ಲಿ ಅಪ್ಪ ವಿಶೇಷ ಅಂದ್ರೆ ಅಪ್ಪನಿಗಿಂತ ಮಗ ವಿಶೇಷ ಹೆಚ್ಚು ಸ್ವಾರಸ್ಯ ನೋಡಿ ಮಧುರಲ್ಲಿ ಅಪ್ಪ ವಿಶೇಷ ಅಂದ್ರೆ ನಮಗೆಲ್ಲ ಗೊತ್ತು ಅಪ್ಪ ಅಂದ್ರೆ ಕೂಡಲೇ ಬಾಯಲ್ಲಿ ನೀರು ಬರ್ತದೆ ಮನಸ್ಸಲ್ಲಿ ಭಕ್ತಿ ತುಂಬಿಕೊಳ್ತದೆ ನದಿಗೆ ಭಕ್ತಿ ತುಂಬಿಕೊಳ್ತದೆ ಮಧುರ ಅಪ್ಪ ಅಂದ್ರೆ ಬರೀ ರುಚಿ ಶುಚಿ ಮಾತ್ರ ಅಲ್ಲ ಅದರಲ್ಲಿ ಗಣಪತಿ ಅನುಗ್ರಹ ಇದೆ ಅದು ಸೇರಿ ಬಂದಾಗ ರುಚಿ ನೂರು ಪಟ್ಟು ಸಾವಿರ ಪಟ್ಟು ಮಿಗಿಲಾಗುವಂಥದ್ದು ಇಲ್ಲಿ ಹಾಗಾಗಿ ಸುಪ್ರಸಿದ್ಧ ಅಪ್ಪ ಕಜ್ಜಾಯ ಇದೆಯಲ್ಲ ಅದು ಮಧುರಿನ ವಿಶೇಷ ಅನ್ನೋ ಕಲನ ಹಿಡಿದು ಮಧುರಿನಲ್ಲಿ ಅಪ್ಪ ವಿಶೇಷ ಆದರೆ ಅಪ್ಪನಿಗಿಂತ ಮಗ ವಿಶೇಷ ಯಾಕೆಂದರೆ ಇಲ್ಲಿ ಶ್ರೀಮದ್ ಅನಂತೇಶ್ವರ ಪ್ರಧಾನ ದೇವತೆ ತಂತ್ರಗಳ ಬಳಿ ನಾವು ಮಾತಾಡ್ತಾ ಇದ್ದರು ಸಹಸ್ರ ಕಲಶಗಳು ಶ್ರೀಮದ್ ಅನಂತೇಶ್ವರನಿಗೆ ಇಲ್ಲಿ ನೂರೊಂಬತ್ತು ಕಲಶ ಗಣಪತಿ ಎಲ್ಲ ಉಪದೇವತೆಗಳಿಗೆ ಕೂಡ ನೂರೊಂಬತ್ತು ಕಲಶವನ್ನು ಇನ್ನೊಮ್ಮೆ ಕೇಳಿದ್ವು ತಂತ್ರಗಳ ಬಳಿಯಲ್ಲಿ ಇಲ್ಲಿ ಗಣಪತಿಯನ್ನು ಅಂತ ತಗೊಳ್ತೀರೋ ಪ್ರಧಾನ ದೇವತೆಯನ್ನು ತಗೊಳ್ತೀರೋ ಇಲ್ಲ ಉಪದೇವತೆ ಅಂತ ತಗೊಳ್ಳುವಂಥದ್ದು ಅನಂತೇಶ್ವರನೇ ಪ್ರಧಾನ ದೇವತೆ ಇಲ್ಲಿ ಹಾಗಾಗಿ ಆತನಿಗೆ ಸಾವಿರ ಕಲಶಗಳು ಗಣಪತಿಗೆ ನೂರೊಂಬತ್ತು ಕಲಶಗಳು ಬೇರೆ ಉಪದೇವತೆಗಳು ಕೂಡ ಅಷ್ಟೇ ನೂರೊಂಬತ್ತು ಕೆಲಸಗಳು ಏನು ವಿಶೇಷ ಇಲ್ಲ ವ್ಯತ್ಯಾಸ ಇಲ್ಲ ಅಂತ ನೋಡಿ ಮುಖ್ಯವಲ್ಲದ್ದು ಹೇಗೆ ಮುಖ್ಯ ಆಗ್ತದೆ ಅಂತ ಇಲ್ಲಿ ಗರ್ಭಗುಡಿ ಅನಂತೇಶ್ವರನಿಗೆ ಇಡೀ ದೇವಸ್ಥಾನದ ವಾಸ್ತು ಇದೆಯಲ್ಲ ಅಥವಾ ವಿನ್ಯಾಸ ಇದೆಯಲ್ಲ ಅದು ಅನಂತೇಶ್ವರನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಆದಯ ಅನಂತೇಶ್ವರ ಗರ್ಭಗುಡಿಯ ಮುಂದೆ ಒಂದು ಮೂಲೆಯಲ್ಲಿ ಗೋಡೆಯಲ್ಲಿ ಒಂದು ಸಣ್ಣ ಜಾಗದಲ್ಲಿ ಗಣಪತಿಯ ಒಂದು ಆವಿರ್ಭಾವ ಆಗಿರ್ತಕ್ಕಂಥದ್ದು ಆದರೆ ನೋಡಿ ಎಷ್ಟೋ ಬಾರಿ ಸ್ಥಾನ ಮುಖ್ಯ ಅಲ್ಲ ಆ ವ್ಯಕ್ತಿತ್ವದ ಹಿರಿಮೆ ಇದೆಯಲ್ಲ ಅದರಿಂದಾಗಿ ತೂಕ ಹೆಚ್ಚಾಗ್ತದೆ ಅಂತ ಹೇಳುವಂಥದ್ದು ಇದೇ ಕಾರಣಕ್ಕೆ ಹೇಳುವಂಥದ್ದು ನಮಗೆ ರಾಮಾಯಣದ ನೆನಪಾಗ್ತಿದೆ ಕೆಲವು ಬಾರಿ ಸ್ಥಾನದಿಂದ ವ್ಯಕ್ತಿಗೆ ಗೌರವ ಅಂತ ಆಗ್ತಿದೆ ಅವ್ನು ಕುರ್ಚಿರು ಕೂತ್ಕೊಂಡಿದ್ದಾರೆ ಬೇರೆ ದಾರಿ ಇಲ್ಲ ಕೈ ಮಿಗಿಲೇಬೇಕು ಅಂತ ಹಾಗೆ ತುಂಬ ಜನ ಇರ್ತಾರೆ ಇನ್ನು ಕೆಲವರು ಹೋಗಿ ಕೂತ್ಕೊಂಡ್ರೆ ಸ್ಥಾನಕ್ಕೆ ಮಹತ್ವ ಬರ್ತದೆ ಅಂತ ಆ ಕುರ್ಚಿಗೆ ಮಹತ್ವ ಬರ್ತದೆ ಅಂಥವರು ಕೂಡ ಈ ಪ್ರಪಂಚದಲ್ಲಿರ್ತಾರೆ ಅಯೋಧ್ಯೆಯ ಅರಮನೆಯಲ್ಲಿ ದಶರಥ ರಾಜ್ಯ ಆಡ್ತಾ ಇರೋ ಸಂದರ್ಭ ಮಗನಿಗೆ ಹೇಳ್ಕಳಿಸ್ತಾನೆ ದಶರಥ ಆಸ್ಥಾನಕ್ಕೆ ಬಾ ಅಂತ ಹೇಳ್ಕಳಿಸ್ತಾನೆ ರಾಮ ಬಂದು ಆಸ್ಥಾನಕ್ಕೆ ಬಂದು ತಂದೆಗೆ ಪ್ರಣಾಮ ಮಾಡಿ ತಂದೆ ತೋರಿಸಿದ ಒಂದು ಆಸನ ಕೂತ್ಕೊಳ್ತಾರೆ ವಾಲ್ಮೀಕಿಗರು ವರ್ಣನೆ ಮಾಡ್ತಾರೆ ರಾಮ ಕುಳಿತಾಗ ಆಸನ ಬೆಳಗಿತು ಆಸನಕ್ಕೆ ಶೋಭೆ ಬಂತು ಆಸನಕ್ಕೆ ಒಂದು ಮಹತ್ವ ಬಂತು ಯಾಕೆಂದ್ರೆ ಪ್ರಧಾನ ಸಿಂಹಾಸನ ಅಲ್ಲ ರಾಜಾಸನ ಅಲ್ಲ ಅದೊಂದು ಉಚಿತಾಸನ ಮಾತ್ರ ಅದು ಆದರೆ ರಾಮ ಕುಳಿತ ಮಾತ್ರಕ್ಕೆ ಆ ಸಿಂಹಾಸನ ಆ ಒಂದು ಆಸನ ಮೇಲುಪರ್ವತದಂತೆ ಸೂರ್ಯೋದಯವಾದಾಗ ಮೇಲುಪರ್ವತ ಕಂಗೊಳಿಸುವಂತೆ ಕಂಗೊಳಿಸಿತು ಎಂಬುದಾಗಿ ವಾಲ್ಮೀಕಿಗಳು ವರ್ಣನೆ ಮಾಡುವಂಥದ್ದು ಹಾಗೆ ಗಣಪತಿ ಗೋಡೆಯಲ್ಲಿ ಒಂದು ಕುಳಿತುಕೊಂಡ್ರು ಕೂಡ ಗೋಡೆಗೆ ಎಷ್ಟು ಮಹತ್ವ ಬಂತು ಅದ್ಭುತ ಹಾಗಂತ ಅಪ್ಪನ ಮಹತ್ವ ಕಡಿಮೆ ಅಂತ ನಾವು ಹೇಳ್ತೇಳ್ತಾ ಇರುವಂಥದ್ದಲ್ಲ ಅದು ಉದ್ಭವವೇ ಕಡಿಮೆ ಮಹತ್ವದ್ದಲ್ಲ ನಿಮಗೆಲ್ಲ ಗೊತ್ತಿರುವ ಹಾಗೆ ಮದರು ಎನ್ನುವ ಸ್ತ್ರೀ ನಮ್ಗೆ ಇಂಗ್ಲಿಷ್ ಬಗ್ಗೆ ಅಂತ ಒಂದು ಒಲವೇನು ಇಲ್ಲ ಆದ್ರೆ ಈ ಶಬ್ದದ ವಿಷಯ ಮಾತ್ರ ಸ್ವಲ್ಪ ಒಲವು ಬರ್ತದೆ ಅಂತೆ ಮದರು ಮದರ್ ಅಂದ್ರೆ ತಾಯಿ ಅಂತ ಆಗ್ತದಂತ ಇಂಗ್ಲಿಷ್ ನಲ್ಲಿ ಯಾವ ತಾಯಿಯೋ ಈ ಮದರೋ ಇರೋದು ಯಾಕೆಂದ್ರೆ ಇಂತಹ ದೇವಸ್ಥಾನಕ್ಕೆ ಜನ್ಮ ಕೊಟ್ಟಿದ್ದಾರೆ ನೋಡಿ ಅವಳು ಅಪ್ಪ ಮಗ ಅನಂತೇಶ್ವರ ಮಹಾಗಣತಿ ಇಬ್ಬರು ಜನ್ಮ ಕೊಟ್ಟಿದ್ದಾರೆ ಅವಳು ತಂತ್ರಿಗಳನ್ನ ದೇವರು ತಂದೆ ಅಂತ ಹೇಳೋದುಂಟು ಯಾಕಂದ್ರೆ ದೇವರನ್ನು ಪ್ರತಿಷ್ಠೆ ಮಾಡುವರು ದೇವರನ್ನು ಕರ್ಕೊಂಡು ಬಂದು ಕೂರಿಸುವರು ಕಾರಣಕ್ಕೆ ದೇವರಿಗೆ ತಂದೆ ಸ್ಥಾನ ಅಂತ ಹೇಳುದುಂಟು ಆದ್ರೆ ಇಲ್ಲಿ ದೇವರಿಗೆ ಅತ್ಯಂತ ಮೂಲ ಯಾರಂದ್ರೆ ಆ ಮಧು ಎನ್ನುವ ಒಬ್ಬ ಆಕೆ ಮಹಿಳೆ ಅಂತ ಆಕೆ ತಾಯಿ ಸ್ಥಾನ ಅಂದ್ರೆ ಇದ್ದಳೆ ಇಡೀ ಕ್ಷೇತ್ರಕ್ಕೆ ತಾಯಿ ಸ್ಥಾನ ಅಂದರೆ ಇದ್ದಳೆ ಅದ್ಭುತ ಈ ದೇವರು ಜೀವಂತ ಅನಂತೇಶ್ವರಾದ್ರು ಕೂಡ ಯಾಕೆಂದ್ರೆ ಕತ್ತಿದ್ದಾಗಿದ್ರೆ ರಕ್ತ ಬರ್ತದೆ ಅಂತ ಏನ್ ಅರ್ಥ ಅದಕ್ಕೆ ಚೈತನ್ಯ ಪೂರ್ಣ ಅದು ಜೀವಂತ ಅದು ಈಗ ತಂತ್ರಿಗಳು ಮಾಡುವುದಾದ್ರೆ ಏನು ಅಲ್ಲಿ ಜೀವವನ್ನು ತುಂಬಬೇಕು ಜೀವ ಕಳೆಯನ್ನು ತುಂಬಬೇಕು ಬದಿರುವಂತ ಮಾಡಬೇಕಾದ ಕಾರ್ಯ ಅದೇ ತಾನೇ ಅಂತ ದೇಹ ಪಂಚಭತುಕವಾಗಿ ಆಗಿರುವಂಥ ಶರೀರ ಪಂಚ ತನ್ಮಾತುಗಳು ಅಥವಾ ಪಂಚ ಜ್ಞಾನೇಂದ್ರಿಯಗಳು ಕರ್ಮೇಂದ್ರಿಯಗಳು ಮನಸ್ಸು ಅಹಂಕಾರ ಬುದ್ಧಿ ಮಹತ್ವಗಳು ಪ್ರಕೃತಿಯ ಇದೆಲ್ಲವನ್ನು ಕೂಡ ತುಂಬಬೇಕಾಗ್ತದೆ ಅವ್ರ ನಮ್ಮ ಹಾಗೆ ಅಂತ ತಂತ್ರಿಗಳು ಹಾಗೆ ಪ್ರತಿಷ್ಠಾಪನೆ ಮಾಡಿದ ನಂತರ ಈ ನಾವು ಊಟ ಮಾಡ್ತೇವೆ ದೇವರಿಗೆ ನೈವೇದ್ಯ ಬೇಕು ನಾವು ಸ್ನಾನ ಮಾಡ್ತೇವೆ ದೇವರಿಗೆ ಅಭಿಷೇಕ ಬೇಕು ಗಣಪತಿಗೆ ಇಲ್ಲ ಗಣಪತಿ ಮುಂದೆ ಇನ್ನೊಂದು ಅಭಿಷೇಕ ಇಟ್ಟು ಮಾಡಬೇಕು ಈ ಗಣಪತಿಗೆ ಅಭಿಷೇಕ ಮಾಡುವಾಗಲ್ಲ ನುಣ್ಮ ಗಣಪತಿ ವಿಶೇಷ ಗಣಪತಿ ಅಪ್ಪ ಕಜ್ಜಾಯ ಮಾತ್ರ ಇವತ್ತು ಬೇರೆ ಏನೂ ಇಲ್ಲ ಅಲ್ಲಿ ಹೀಗೆ ಮನುಷ್ಯರಿಗೆ ನಾವು ಸಾಮಾನ್ಯ ಏನು ಮಾಡ್ತೇವೋ ತಂತ್ರಗಳು ಪ್ರತಿಷ್ಠಾಪನೆ ಮಾಡಿದ ಬಳಿಕ ದೇವರಿಗೆ ಎಲ್ಲವನ್ನು ಕೂಡ ಮಾಡಬೇಕಾಗ್ತದೆ ಹಾಗೆ ಅದು ಕೂಡ ಅಂದ್ರೆ ದಿವ್ಯತ ಸೇರಿದೆ ಹಾಗೆ ಈ ಕ್ಷೇತ್ರಕ್ಕೆ ಆಕೆ ಒಂದು ಹೆಣ್ಣು ಮಗಳು ಅದು ಯಾವುದೋ ಒಂದು ನಿಮ್ಮ ಜಾತಿಗೆ ಸೇರಿರ್ತಕ್ಕಂಥ ಹೆಣ್ಣುಮಗಳು ಏನು ಯಾವುದೋ ಒಂದು ಅಂದ್ರೆ ದೊಡ್ಡ ಕುಲಕ್ಕೆ ಸೇರಿರ್ತಕ್ಕಂಥವಳು ಅಂತ ಅಲ್ಲ ಮುಗ್ಧ ಭಕ್ತೆಯೊಳ ಆಕೆಯಿಂದ ಆಯ್ತಲ್ಲ ಈ ಕಾರ್ಯ ಅಂತ ಹಾಗೆಯೇ ಹಾಗೆ ಈ ಗಣಪತಿ ದೇವರನ್ನು ಕೂಡ ಯಾರು ಇಟ್ಟಿದ್ದು ಗಣಪತಿ ದೇವರ ಮೇಲೆ ಅಂದರೆ ಅದು ಕೂಡ ಇನ್ನೊಂದು ಮುಗ್ಧ ಭಕ್ತಿ ಮುಗ್ಧ ಭಕ್ತಿ ಇದ್ರೆ ನೋಡಿ ವೇದ ಮುಖ್ಯ ಶಾಸ್ತ್ರಗಳು ಕೂಡ ಮುಖ್ಯ ಆದರೆ ಭಕ್ತಿ ಅದೃತ್ತ ಪ್ರಾಮುಖ್ಯ ಇದೆ ಈಗ ನೀವು ಆಗಮ ಪ್ರಕಾರ ವಾಸ್ತು ಪ್ರಕಾರ ಅಲ್ಲಿ ಕೂಡಲಿಕ್ಕೆ ಆಗ್ತದೆ ಗಣಪತಿಯನ್ನು ಆಗುತ್ತೆ ಅಂತ ಅಂದರೆ ಶಾಸ್ತ್ರ ಇಲ್ಲ ಅದು ಭಕ್ತಿಗೆ ಮಹತ್ವ ಇದೆ ಅಂತ ಭಕ್ತಿ ಅದನ್ನು ಮೀರಿ ನಿಂತದೆ ಎಷ್ಟೋ ಬಾರಿ ಅಂತ ಹಾಗಾಗಿ ಒಂದು ಮಗು ಚಿತ್ರ ಬರೆದ್ರೆ ಚಿತ್ರಕ್ಕೆ ಜೀವ ಬಂತು ಅಪಕ್ಕಜಾತಿಂದು ಅದು ಬೆಳೀತು ಅಪ್ಪ ಸೇವನೆ ಮಾಡಿ ಅಷ್ಟೆತ್ರಕ್ಕೆ ಅದು ಬೆಳೀತು ಎಷ್ಟಕ್ಕೆ ಬೆಳೀತು ಅಂದರೆ ಕ್ಷೇತ್ರವನ್ನು ಮೀರು ನಿಂತು ತನ್ನ ತಂದೆಯನ್ನೇ ಮೀರು ನಿಂತು ಪ್ರಪಂಚ ಮುಖಕ್ಕೆ ಮಹಾಗಣಪತಿಯಾಗಿ ಪ್ರಕಟಗೊಂಡಿತು ಕೋಟಿ ಕೋಟಿಯಂತರ ಭಕ್ತರಿಗೆ ಆಶೀರ್ವಾದ ಮಾಡಿತು ಅದೆಷ್ಟೋ ಲೆಕ್ಕ ಬೀಗದಷ್ಟು ಕಾರಣಕ್ಕೆ ಘಟನೆಗಳು ನಡೆದು ಹೋದವು ಅಂತಂದರೆ ಭಕ್ತಿಯ ಮಹತ್ವ ಏನು ಅಂತ ನೋಡಿ ಈಗ ನಾವು ಈ ಕೊರಗ ಸಮಾಜದ ಆರು ಮಂದಿಗೆ ಆಶೀರ್ವಾದವನ್ನು ಕೊಟ್ಟವರು ಇದು ಅದೇ ತರಹದ ಮೃದಭಕ್ತಿ ಅದೇ ತರಹದ ಇನ್ನು ಪ್ರಶ್ನೆಗಳು ಬರ್ಬೋದು ಯಾಕಪ್ಪ ಇಲ್ಲಿ ತುಂಬಾ ದೊಡ್ಡ ದೊಡ್ಡ ಸೇವೆಗಳನ್ನು ಮಾಡಿದವರಿದ್ದಾರೆ ಈ ಆರು ಮಂದಿ ಕೊರಗರನ್ನು ಕರೆದು ಸನ್ಮಾನ ಮಾಡುವವರು ಯಾಕೆ ಬೇರೆ ಯಾರು ಸೇವೆ ಮಾಡಲಿಲ್ಲ ಅಂದರೆ ಹೌದು ನೀವು ಸಾವಿರಾರು ಕಾರ್ಯಕರ್ತರು ಸೇವೆ ಮಾಡ್ತಾ ಇದ್ದೀರಿ ಒಂದೈದು ಸಾವಿರದ ಮಂದಿ ಕಾರ್ಯಕರ್ತರು ಕೆಲಸ ಮಾಡ್ತಾಯಿದ್ದೀರಿ ಅಂತ ನಾವು ಕೇಳಿದ್ದೀವಿ ಆ ಎಲ್ಲ ಕಾರ್ಯಕರ್ತರ ಪರವಾಗಿ ಅವರಿಗೆ ಕೊಟ್ಟಿರ್ ಕೊಟ್ಟಿರುವಂಥದ್ದು ಆಶೀರ್ವಾದಿ ಬಾಯಿಸ್ಬೇಕಾಗಿ ಅಷ್ಟೋ ಮಂದಿ ಕಾರ್ಯಕರ್ತರು ಅಷ್ಟು ಮಂದಿ ಇಲ್ಲಿ ಸೇವೆ ಮಾಡಿರ್ತಕ್ಕಂಥವ್ರು ಎಲ್ಲರ ಪರವಾಗಿ ಕೊಟ್ಟಿದ್ದು ಅಂದ್ರೆ ಅಂದರೆ ಅತ್ಯಂತ ತುದಿಯಲ್ಲಿ ಕೊಟ್ಟ ಕೊನೆಯಲ್ಲಿ ಆಚೆಗೆ ಯಾರು ನಿಂತ್ಕೊಳ್ತಾರೋ ಅಂಥವ್ರಿಗೆ ಕರೆದು ಆಶೀರ್ವಾದ ಕೊಡುವಾಗ ಅಲ್ಲಿವರೆಗೂ ಮುಟ್ಟಿತ್ತು ಎಲ್ಲರಿಗೂ ಸೇರೋದು ಯಾರಿಗೂ ಬಾಕಿ ಆಗಲಿಲ್ಲ ಅಂತ ಅದು ಒಂದು ಮತ್ತು ಇನ್ನೊಂದು ಅವರಿಗೇನು ಆಶೀರ್ವಾದ ಮಾಡಬೇಕ ಗುರುಪೀಠದಿಂದ ಅಂದರೆ ಆಯಿತು ದೇವರ ಪ್ರತಿಷ್ಠಾಪನೆಗೆ ಮೂಲವೇ ಒಂದು ಮದರು ಎನ್ನುವ ಒಂದು ಅತ್ಯಂತ ನಿಮ್ಮ ಜಾತಿ ಇರ್ತಕ್ಕಂಥ ಒಂದು ಕಿಲ್ಯಾಗಿರುವಾಗ ಇಲ್ಲಿಯ ಕಥ ಆಲೋಚನೆ ಮಾಡಬೇಕು ಹಾಗಾಗಿ ಇದೆಲ್ಲ ಮಹತ್ವದ್ದು ವೇದ ಶಾಸ್ತ್ರ ಆಗಮ ಪದ್ಧತಿಗಳು ಆಚಾರಗಳು ಇದಕ್ಕೆ ಮಹತ್ವ ಇಲ್ಲ ಅಂತ ನಾವು ಹೇಳುವ ಪ್ರಶ್ನೆ ಇಲ್ಲ ಇದೆಲ್ಲವೂ ಕೂಡ ತುಂಬ ಮಹತ್ವದ್ದು ಇದು ಯಾವ್ದು ಬಿಡಬೇಕಾದಲ್ಲ ಇಟ್ಕೊಳ್ಬೇಕಾಗುತ್ತೆ ಆದರೆ ಮುಗ್ಧ ಭಕ್ತಿ ಕೆಲವೊಮ್ಮೆ ಅಲ್ವ ಮೀರಿ ಕೆಲಸ ಮಾಡ್ತಾರೆ ಅದೇ ಶಾಸ್ತ್ರ ಆಗ್ತದೆ ಅದೇ ಭೇದ ಆಗ್ತದೆ ಹಾಗಾಗಬಹುದು ಅದಕ್ಕೆ ಈ ಕ್ಷೇತ್ರ ಬಹುದೊಡ್ಡ ಉದಾಹರಣೆ ಎಂಬುದಾಗಿ ನಾವು ಭಾವಿಸ್ತೇವೆ ಹಾಗಾಗಿ ಈ ಆರು ಮಂದಿ ಮುಗ್ಧರು ಅವರು ಮುನ್ನೂರು ಬಟ್ಟೆಯನ್ನು ಹೆಣದುಕೊಟ್ಟಂತೆ ಇಲ್ಲಿ ಅಪ ನೈವೇದ್ಯದ ಪ್ರಸಾದ ಸಂದರ್ಭಕ್ಕಿರ್ಬೋದು ಅಥವಾ ಅನ್ನಕ್ಕೆ ಇರ್ಬೋದು ಇರ್ಬೋದು ಇನ್ನೊಂದಕ್ಕೆ ಬೇಕಾಗ್ತಕ್ಕಂಥ ಪಾತ್ರಗಳಾಗಿ ಈ ಮುನ್ನೂರು ಬುಟ್ಟಿಗಳನ್ನ ಅವರು ಹೆಣ್ದು ಕೊಟ್ಟರು ತುಂಬ ಭಕ್ತಿಯಿಂದ ಅಂತ ಒಂದು ಅಜ್ಜಿ ಎಂಬತ್ತು ವರ್ಷದ್ದು ತಾನು ಒಂದು ನಡೆದು ತಂದು ನಮ್ಮ ಈ ಸಂಯೋಜನೆ ಇದ್ದ ಕಾರ್ಯಕರ್ತ ಮನೆಗೆ ತಂದು ಕೊಟ್ಟಿದೆ ಅಂತ ನನ್ನೊಂದು ಸೇವೆ ಇರಲಿ ಗಣಪತಿಗೆ ಎಂಬ ಭಾವ ಆ ಅಜ್ಜಿಗೆ ಈ ಭಕ್ತಿ ತುಂಬ ಮುಖ್ಯ ಇನ್ನೊಂದು ಮಾತು ಈ ಸಮಯದಲ್ಲಿ ಹೇಳಬೇಕು ಈ ಆರು ಮಂದಿ ಮುಗ್ಧ ಕೊರಗರಿಗೆ ಸನ್ಮಾನ ಮಾಡಿದ ಸಂದರ್ಭದಲ್ಲಿ ನಾವು ಹೇಳಬೇಕಾಗಿಂದರೆ ನಮ್ಮನನ್ನು ಪುನಃ ಪರಂಪರೆಯಿಂದ ನಾವು ಕಾಪಾಡಿಕೊಳ್ಬೇಕು ನಿಮಗೆ ಸಂತೋಷ ನೀವು ಯಾರೇ ಇರ್ಬೋದು ನೀವು ಯಾವ ಸಮಾಜ ಇರ್ಬೋದು ಯಾವ ಜನಾಂಗ ಇರ್ಬೋದು ನಿಮ್ದು ಯಾವ ಕುಲ ಇರ್ಬೋದು ಏನೇ ಇರ್ಬೋದು ನಿಮ್ಮದೊಂದು ಪರಂಪರೆ ಉಂಟಲ್ವಾ ಈ ಒಂದು ದೊಡ್ಡ ಪರಂಪರೆಯನ್ನು ವಾಳಿಸಿದ್ದಾರೆ ನೋಡಿ ಅದನ್ನು ನೀವು ಬಿಡಬಾರದು ಅದನ್ನು ನೀವು ಪರಿಪಾಲನೆ ಮಾಡಬೇಕು ನಿಮ್ಮ ಅಪ್ಪ ಅಜ್ಜಂದಿರು ತಾತ ಮುತ್ತಾದಂತಿರು ಅವರು ಹೇಗೆ ಹೇಳ್ತಾಯಿದ್ರು ಹೇಗೆ ಮಲಿತತಾಯಿದ್ರು ಏನನ್ನು ಇದ್ದರು ಯಾವ ಹಬ್ಬಗಳಿಗೆ ಯಾವ ಆಚರಣೆಗಳು ಅವ್ರದಿದ್ದವು ನೀವು ಅದನ್ನು ಬಿಡಬಾರ್ದು ಬಿಟ್ಟ ಕೂಡಲೇ ನೀವು ಬೇರೆ ಆಗ್ತೀರಿ ಬೇರಿನಿಂದ ಬೇರೆ ಆಗ್ತೀರಿ ಬೇರೆ ಆಗ್ತೀರಿ ಅಂದರೆ ಒಂದು ಕೊಂಬೆ ಒಂದು ಎಲೆ ಬೇರಿನಿಂದ ಬೇರೆಯಾದರೂ ಏನಾಗ್ತದೋ ಅದಾಗ್ತೀರಿ ನೀವು ಜೀವನ ಮಳಿಗೆ ಹೋದ್ರಿ ಜೀವನ ನಿಸ್ಸತ್ವ ಆಗ್ಬೋದು ಹಾಗಾಗಿ ನಾವೆಲ್ಲರೂ ಕೂಡ ನಮಗೂ ನಮ್ಮ ಹಿಂದ ಒಂದು ಪರಂಪರೆ ಇದೆ ನೀವೆಲ್ಲರಿಗೂ ಒಂದೊಂದು ಪರಂಪರೆ ಇದೆ ನಮಗೆ ಹೇಳ್ತಾರೆ ನೀವು ಅದನ್ನು ಬಿಡಬಾರ್ದು ನೀವು ಆ ಪರಂಪರೆ ಬಿಟ್ಟು ಒಂದು ಚಿತ್ತಾಕರ್ಷಕ ಅನ್ನೋ ಕಾರಣಕ್ಕೆ ನಾಲ್ಕು ಕಾಸು ಸಿಗ್ತದೆ ಅನ್ನೋ ಕಾರಣಕ್ಕೆ ಅದರಿಂದ ಬಂದರೆ ನೀವು ನಿಮ್ಮ ಹಿನ್ನೆಲೆ ಕಳ್ಕೊಡ್ತೀರಿ ನಿಮ್ಮ ಇತಿಹಾಸ ಕಳ್ಕೊಡ್ತೀರಿ ಒಂದು ಕಟ್ಟಡ ಪಂಚಾಂಗವನ್ನು ಕಳ್ಕೊಂಡಂತೆ ಆಗ್ತದೆ ಅಂತ ಹಾಗಾಗಿ ಈ ಸಂದರ್ಭದ ಸಂದೇಶ ಅಂದರೆ ನಾವೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ನಮ್ಮ ನಮ್ಮ ಕುಲಾಚಾರ ನಾವು ಇಟ್ಕೊಳ್ಬೇಕು ನೋಡಿ ಅವರು ಈಗಲೂ ಕೂಡ ಹೆಂಚಿನ ಬಳ್ಳಿ ಅದನ್ನು ತಂದು ಅದರಿಂದ ಒಂದು ಬುಟ್ಟಿ ಹಣಿಯುವಂಥದ್ದು ಇಟ್ಕೊಂಡಿದ್ದಾರೆ ನೋಡಿ ಅವರು ಪಾಪ ಅವರಿಗೆ ನಿಮ್ಮೆಲ್ಲರೂ ಹಾಗೆ ಅಂತ ಟಾಕು ಟಿಕ್ಕಿನ ಬಟ್ಟೆ ಹಾಕಲಿಕ್ಕೂ ಬರದೇ ಇರ್ಬೋದು ಇಂಗ್ಲೀಷ್ ಮಾತಾಡ್ಲಿಕ್ಕೆ ಬರದೇ ಇರ್ಬೋದು ಸಂಸ್ಕೃತ ಮಾತಾಡಲಿಕ್ಕೂ ಬರದೇ ಇರ್ಬೋದು ಏನು ತೊಂದರೆ ಇಲ್ಲ ಅದು ಅವರಿಗೆ ಬುಟ್ಟಿ ಹಣಲಿಕ್ಕೆ ಬರ್ತದೆ ನಿಮಗೆ ಯಾರಿಗೂ ಬರೋದಿಲ್ಲ ಯಾರಿಗೂ ಬರೋದಿಲ್ಲ ಆ ಬುಟ್ಟಿ ಹಿಡಿದು ಕೊಡ್ಲಿಕ್ಕೆ ಅವರೇ ಬೇಕಾಯ್ತು ಇಷ್ಟೆಲ್ಲ ಸೇವೆ ಮಾಡಿದವರು ಇದ್ದಾರೆ ಮಾಡ್ತಾರೋರು ಇದ್ದಾರೆ ಮಾಡುವಂಥವ್ರು ಇದ್ದಾರೆ ಆದರೆ ಗಣಪತಿ ಆ ಬುಟ್ಟಿಗಳನ್ನ ಅವ್ರಿಗೈಣೆ ತಗೊಳ್ಬೇಕಾದ್ರೆ ಒಂದು ದೃಷ್ಟಿ ಅನುಗ್ರಹದ ದೃಷ್ಟಿ ಒಂದು ಆಶೀರ್ವಾದ ಅವರ ಮೇಲೆ ಉಂಟಾಗಿರ್ಬೇಕಲ್ವ ಅದರ ಪ್ರತ್ಯೇಕ ಅದು ಎಂಬುದಾಗಿ ನಾವು ಈ ಸಮಯದಲ್ಲಿ ನೆನಪಿಸಿಕೊಂಡು ಅದ್ಭುತವಾದ ಕಾರ್ಯಕ್ರಮ ಇಲ್ಲಿ ಸಂಪನ್ನವಾಗ್ತಾ ಇದೆ ನಾವಾಗಲೇ ಹೇಳಿದಾಗೆ ತುಂಬ ಮೇಳದ ನೆನಪಾಗುವಂತೆ ಇದೆ ಈ ಜನಸಾಗರ ನೋಡುವಾಗ ಧಾರ್ಮಿಕ ಮಹತ್ವವನ್ನು ನೋಡುವಾಗ ಪ್ರಿಯಾಗ ಇಲ್ಲಿಗೆ ಬಂತೋ ಅಲ್ಲಿ ಮುಗಿದ ಮೇಲೆ ಇಲ್ಲಿ ಪ್ರಾರಂಭ ಆಯಿತೋ ಎನ್ನುವಂತೆ ಈಗಿದೆ ಸಂದರ್ಭ ಹಾಗಾಗಿ ಇಲ್ಲಿ ದೇವರ ದರ್ಶನ ಅಂದರೆ ಮೈಲುಗಟ್ಟಲೆ ಕ್ಯೂ ನಿಂತು ಗಂಟೆಗಟ್ಟಲೆ ಕಾದು ದರ್ಶನ ಮಾಡಬೇಕಾದ ಪರಿಸ್ಥಿತಿ ಇದೆ ಅಂತ ನಾವು ಕೇಳಿದ್ವು ಹಾಗಾಗಿ ಅಂತ ಒಂದು ಜನಸಾಗರವನ್ನ ಸೆಳೆದಿದ್ದಾನೆ ಗಣಪತಿ ತನ್ನ ಕಡೆಗೆ ಸುಮ್ಮನೆ ಬರ್ತಾರೆ ಜನಗಳು ಸುಮ್ಮನೆ ಬರಲಿಕ್ಕೆ ಇಲ್ಲ ಇವತ್ತಿನ ಕಾಲದಲ್ಲಿಂದು ಸುಮ್ಮನೆ ಬರಲಿಕ್ಕೆ ಇಲ್ಲ ಅಂತ ಇವತ್ತಿನ ಕಾಲ ಹೇಗಿದೆ ಅಂದ್ರೆ ಒಂದು ಎರಡು ಸಾವಿರ ರೂಪಾಯಿ ಕೊಟ್ಟು ಊಟ ಹಾಕಿದ್ರು ಕೂಡ ಸಭೆಗಳಿಗೆ ಜನ ಬರೋದು ಕಷ್ಟ ಅಂತ ಸಭೆಗಳು ನಡೀತಾವೆ ದುಡ್ಡು ಕೊಟ್ಟು ಊಟ ಹಾಕಿ ಸಭೆಗೆ ಜನರನ್ನು ಕೂರಿಸ್ಬೇಕು ಅಂತ ಅವ್ರು ಇಲ್ಲಿಗೂ ಜೈ ಅಂತ ಹೇಳ್ತಾರೆ ಅಲ್ಲಿಗೂ ಜೈ ಅಂತ ಹೇಳ್ತಾರೆ ಇಲ್ಲಿಗೂ ಅವರು ಜನ ಆಚೆ ಸಭೆಗೂ ಅವರು ಜನ ಇಂಥದ್ದನ್ನ ಇಲ್ಲ ಪ್ರಪಂಚದಲ್ಲಿ ನಾವು ಆದ್ರೆ ಇದು ಹಾಗಲ್ಲ ಯಾರೂ ಕರೆ ಇದೆ ತಾವಾಗಿ ದೂರದಿಂದ ಇಲ್ಲಿಗೆ ಬಂದು ಹಣ ತಗೊಳ್ಳೋ ಪ್ರಶ್ನೆ ಇಲ್ಲ ತಾವೇ ಕಾಣಿಕೆ ಹಾಕಿ ದೇವರಿಗೆ ಸೇವೆ ಮಾಡಿ ಹೋಗಬೇಕಾದ್ರೆ ಅದು ಸುಮ್ಮನೆ ಅಲ್ಲ ಅವ್ರೊಬ್ಬೊಬ್ಬರಿಗೂ ಕೂಡ ಗಣಪತಿ ಆಶೀರ್ವಾದ ಸಿಕ್ಕಿದೆ ಅವರೊಬ್ಬೊಬ್ಬರಿಗೂ ಕೂಡ ಅವರ ಜೀವನದಲ್ಲಿ ಗಣಪತಿಯ ಕರುಣೆ ಅನುಭವಕ್ಕೆ ಬಂದಿದೆ ಅವರಿಗೆ ಬಂದದೋ ಒಂದು ಬಿದ್ದದೋ ಒಳ್ಳೆಯದಾಗಿದೆ ಮುಂದೆಗೆ ಒಳ್ಳೆಯದಾಗಬೇಕು ಅನ್ನೋ ಕಾರಣಕ್ಕೆ ಅವರು ಇಲ್ಲಿಗೆ ಬರಬೇಕು ಹೊರತು ಬೇರೆ ಏನೂ ಇಲ್ಲ ಗಣಪತಿ ತನ್ನ ಶಕ್ತಿಯಿಂದ ಕರೆಸಬೇಕು ಹೊರತು ಬೇರೆ ರೀತಿಯಲ್ಲಿ ಜನ ಸೇರ್ತಾರ ಈ ರೀತಿಯಲ್ಲಿ ಎಲ್ಲಿಯಾದರೂ ಕೂಡ ಹಾಗಾಗಿ ಗಣಪತಿಯ ಶಕ್ತಿಗೆ ಅವನ ಕಾರಣಿಕಕ್ಕೆ ಈ ಸಮಾಜದಲ್ಲಿ ಚೆಲ್ಲಿ ಹರಡಿದ ಒಳಿತುಗಳಿಗೆ ಪ್ರತೀಕ ಈ ಜನಸಾಗರ ಎಂಬುದಾಗಿ ನಾವು ಈ ಸಮಯದಲ್ಲಿ ಉಲ್ಲೇಖ ಮಾಡ್ತೇವೆ ಮತ್ತು ಈ ಸಂದರ್ಭ ಕಳ್ಕೊಂಡ್ರೆ ಮತ್ತೆ ಉಂಟ ಎಷ್ಟು ಕಾಲಕ್ಕೊಮ್ಮೆ ನಡೆಯುವಂಥದ್ದು ಇದು ಇದನ್ನು ಪದೇ ಪದೇ ನಡೀತದೆ ಇದು ವರ್ಷ ವರ್ಷ ಆಗುವಂಥದ್ದು ಇದು ಅಂದರೆ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಅಲ್ಲಿ ಕುಂಭಮೇಳ ಆಗ್ತದೆ ಅಂತ ಹೇಳ್ತಾರಲ್ಲ ಇಲ್ಲ ಅಂತ ಅದು ಆ ಮಹಾಕುಂಭ ಮೇಳ ಹಾಗೆ ಇದು ಕೂಡ ನಿಮ್ಗೆ ಯಾವಾಗ ಆಗ್ತದೋ ದೇವರಿಗೆ ಗೊತ್ತು ಆಗಿದೆ ಈಗ ನಮ್ಮ ಕಾಲದಲ್ಲಿ ನಮ್ಮ ಕಣ್ಮುಂದಾಗಿದೆ ಅನೇಕರು ನಿಮ್ಮ ಮುಂದೆ ನಮ್ಮ ಸದಾಶಿವ ಕ್ಷೇತ್ರ ಇದ್ದಾರೆ ಅಂತಹ ಅನೇಕ ಒಂದು ಸೇವೆ ಮಾಡ್ತಕ್ಕಂಥ ಸದಾವಕಾಶಗಳು ಪ್ರಾಪ್ತ ಆಗಿದ್ದಾರೆ ಅಲ್ಲಿ ಹಾಗಾಗಿ ಅಂಥದ್ದೊಂದು ಅಪರೂಪದ ಒಂದು ಸಂದರ್ಭಕ್ಕೆ ನೀವೆಲ್ಲರೂ ಸಾಕ್ಷಿ ಆಗ್ತಾ ಇದ್ದೀರಿ ನಿಮ್ಗೆಲ್ಲರಿಗೂ ಶುಭವಾಗಲಿ ಕೊನೆಯಲ್ಲಿ ಹೇಳೋದೇನಂದರೆ ಈ ಊರಿನ ಹೆಸರೇ ಮಧೂರು ಅಂತ ಮಧೂರು ಹೇಗಾಗ ಮಧು ಒಂದು ಜೇನು ಸಿಹಿ ಊರು ಪಾಪ ನಿಮ್ಮೆಲ್ಲ ನಿಮ್ಮ ಜೀವನದಲ್ಲಿ ಏನೇನು ಕಹಿ ಹೊಂದಿದ್ದೀರೋ ಹೊಟ್ಟೆ ಒಳಗೆ ಏನೇನು ಕಹಿ ಇಟ್ಕೊಂಡಿದ್ದಾರೋ ಯಾರ ಗೊತ್ತು ಆದರೆ ಇಲ್ಲಿ ಬಂದು ನಿಮ್ಮ ಜೀವನ ಎಲ್ಲ ಸಿಹಿ ಆಗಲಿ ಮಧುರಿಗೆ ಬಂದ ಮೇಲೂ ಜೀವನ ಮಧು ಆಗದೇ ಇದ್ರೆ ಸಿಹಿ ಆಗದೇ ಇದ್ರೆ ಅತಿ ಆಗೋದು ಇಲ್ಲಿ ಎಲ್ಲಿ ಆಗ್ಬೋದು ಆ ಎಂಜಿನ ಬಳ್ಳಿಯೇ ಯಾಕೆ ಬೇಕಂತೆ ಬುಟ್ಟಿಗಳಿಲಿಕ್ಕೆ ಅಂದರೆ ಬೇರೆ ಬಳ್ಳಿಗಳಲ್ಲಿ ಕಹಿ ಆಗ್ತದಂತೆ ಒಳಗಿಟ್ಟಿರತಕ್ಕಂಥ ಆಹಾರ ವಸ್ತು ಕಹಿ ಆಗ್ತದಂತೆ ಎಂಜಿನ ಬಳ್ಳಿ ಇಲ್ಲಿ ಆಗೋದಿಲ್ಲ ಅಂತ ಹಾಗೆ ಈ ಮದುವರು ಕೂಡ ಎಂಜಿನ ಬಳ್ಳಿ ಹಾಗೆ ಇಲ್ಲಿ ಯಾರು ಬರ್ತಾರೋ ಅವರು ಕಹಿಯೆಲ್ಲ ಸಿಹಿಯಾಗಿ ಹೋಗ್ತಾರೆ ಹೋಗಿರ್ತಕ್ಕಂಥ ಇವೆಲ್ಲರ ಬದುಕು ಕೂಡ ಒಬ್ಬೊಬ್ಬರ ಬದುಕು ಕೂಡ ಸಿಹಿಯಾಗಲಿ ಕಹಿಗಳೆಲ್ಲ ಜೀವನದ ಕಹಿಗಳೆಲ್ಲ ಮಾಯವಾಗಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಹಾರೈಸ್ತೇವೆ ತುಂಬ ಸಂತೋಷ ನಾವಿರದ ಸ್ವಾಮಿಗಳು ನಮ್ಮ ಪಕ್ಕದಲ್ಲಿದ್ದಾರೆ ಅವರನ್ನ ಎಷ್ಟೋ ಬಾರಿ ಹೇಳಿದುಂಟು ಅವ್ರನ್ನ ಪೀಠಾಧಿಪತಿಗಳು ಅಂತ ಹೇಳಬೇಕೋ ಸ್ವಾಮಿಗಳು ಅಂತ ಹೇಳಬೇಕು ಒಬ್ಬ ಭಜಕ ಅಂತ ಹೇಳಬೇಕೋ ಒಬ್ಬ ಕಾರ್ಯಕರ್ತ ಅಂತ ಹೇಳಬೇಕು ಸೇವಕ ಅಂತ ಹೇಳಬೇಕು ಅಂದರೆ ಎಲ್ಲವೂ ಹೌದು ಎಲ್ಲವೂ ಹೌದು ಸಾಮಾನ್ಯರ ಮಧ್ಯೆ ಸಾಮಾನ್ಯವಾಗಿ ಭಜಕರ ಮಧ್ಯೆ ಭಜನೆ ಮಾಡ್ತಾ ಕಾರ್ಯಕರ್ತರ ಮಧ್ಯೆ ಕೆಲಸ ಮಾಡ್ತಾ ಇಂಥ ಒಂದು ಬ್ರಹ್ಮಕಲಶ ಅಂತ ಮದುವೆನ ಬ್ರಹ್ಮಕಲಶ ಅಂತ ಕಾರ್ಯಕ್ರಮದಲ್ಲಿ ಎಲ್ಲ ದಿನವೂ ಇದ್ದು ನಾವೀಗ ಈಗ ಬಂದು ಈಗ ಹೋಗ್ತಾ ಇದ್ದೇವೆ ನಾವು ಆಗಲ್ಲ ಅಂತ ಎಲ್ಲ ದಿನವೂ ಇಲ್ಲಿ ಇದ್ದುಕೊಂಡು ಸೇವೆ ಮಾಡ್ತಾರಲ್ಲ ಧನ್ಯ ಅದು ನಾವು ಈ ಸಮಯದಲ್ಲಿ ಭಾವಿಸ್ತಾ ತುಂಬ ಸಂತೋಷ ಅವ್ರ ಜೊತೆ ಕುದುಗ ಕೂಡ ತುಂಬ ಸಂತೋಷ ಆಗೋದಿಲ್ಲ ಸಮಯದಲ್ಲಿ ನಾವು ಭಾವಿಸಿ ವೇದಿಕೆಯ ಮೇಲೆ ವೇದಿಕೆ ಕಡೆಗೆ ಸೇರಿರ್ತಕ್ಕಂಥ ಎಲ್ಲರನ್ನು ಕೂಡ ತುಂಬ ಪ್ರೀತಿಯಿಂದ ಆಶೀರ್ವದಿಸ್ತೇವೆ ನಿಮಗೆಲ್ಲ ಗಣಪತಿ ಮಧುವನ್ನು ಕೊಡಲಿ ಮೋದಕವನ್ನು ಕೊಡಲಿ ಅಪ್ಪ ಸಿಹಿ ಸಿಹಿ ಅಪ್ಪ ಅಲ್ಲಿ ಬೇರೆ ಯಾವ ರಸ ಇಲ್ಲ ಮಧುರ ಮಾತ್ರ ನಿಮ್ಮ ಬದುಕನ್ನು విశేషవే బతుకడీ ఎల్గూ ఉన్న తప్పన జరుగురాజా పరమ పూజ్యోగ షష్టాంగ ప్రణామే